ಎಲ್ರಿಗೂ ನಮಸ್ಕಾರ. ಈ ಕಡೆಯಲ್ಲಿ ಮಾತಾಡೋದೊಂದು ಬಹಳ ಕಷ್ಟದ ಕೆಲಸ. ಏನೇನು ಮಾತಾಡಬೇಕು ಅಂತ ಅಂದ್ಕೊಂಡಿರ್ತೀನೋ ಅದನ್ನೆಲ್ಲ ಮಾತಾಡ್ಬಿಟ್ಟಿದ್ದಾರೆ ಆಗಲೇ. ನಾನು ಫಸ್ಟ್ ಅಂದ್ಕೊಂಡಿದ್ದೇನು ಅಂದರೆ, ಪ್ರಕಾಶ್ ಅವರು ಇದನ್ನು ಯಾಕೆ ಪ್ಯಾನ್ ಇಂಡಿಯಾ ರಿಲೀಸ್ ಮಾಡ್ತಾ ಇಲ್ಲ ಅಂತ ಕೇಳೋಣ ಅಂತ. ಅಷ್ಟೊತ್ತಿಗೆ ಅಣ್ಣ ಹೇಳಿದ್ರು, ಒಂದು ತಿಂಗಳು ಲೇಟ್ ಮಾಡಾದರೂ ಪ್ಯಾನ್ ಇಂಡಿಯಾ ಮಾಡಿಬಿಡಿ, ಟ್ರೆಂಡ್ ಬೇರೆ ಈಗ ಅದು. ಎರಡನೇದು, 10 ವರ್ಷದ ಹಿಂದೆ ಪ್ರೆಸ್ ಮೀಟ್ನಲ್ಲಿ ಅವತ್ತು ನೋಡಿದ್ದಕ್ಕೂ ಇವತ್ತು ನೋಡ್ತಾ ಇರೋದಕ್ಕೂ 90% ಎಲ್ಲ ಹೊಸ ಜರ್ನಲಿಸ್ಟ್ಗಳು. ಇವತ್ತು ಒಂದು 10% ಮಾತ್ರ ಜನ ಇದ್ದಾರೆ. ಏನು ವೆಂಕಿ? ಇವರಿಬ್ರಿಗೂ ವಯಸ್ಸೇ ಆಗಲ್ಲ ಸರ್. ಬಹುಶಃ ಅವತ್ತಿನ ಪ್ರೆಸ್ ಮೀಟ್ನಲ್ಲಿ ಇಡೀ ಟೀಮು ಅವತ್ತಿನ ಅನುಭವನ ಹಂಚ್ಕೊಂಡಿತ್ತು. ಅದ್ಯಾವುದು ನಿಮ್ಗೆ ಗೊತ್ತಿರಲಿಲ್ಲ. ಇವತ್ತು ಮತ್ತೆ ಅದು ರಿವೈವ್ ಆಗ್ತಾ ಇದೆ ಅಷ್ಟೇ. ಎಲ್ಲರೂ ಮತ್ತೆ ಅದನ್ನು ಹೇಳ್ಕೊತಾ ಇದ್ದಾರೆ. ಹಾಗೆ ನನ್ನ ಅನುಭವ ಕೂಡ ಹೇಳ್ಕೊತೀನಿ. ನಾನು ಈ ಟೀಮಿಗೆ ಬಂದಿದ್ದು ಅಚಾನಕ್ ಕೂಡ. UTV office ಒಂದಿತ್ತು, ಅಲ್ಲಿ ಆಡಿಷನ್ ಮಾಡ್ತಾಯಿದ್ರು ಇವರು. ನಾನಲ್ಲಿ ಜಗದೀಶ್ ಪಾಟೀಲ್ ಅಂತ ಇವ್ರಿಗೆ ಫ್ರೆಂಡು, ಕಾಮನ್ ಫ್ರೆಂಡು, ಅವರು ನೋಡೋಕ್ಕೆ ನಾನು ಹೋಗಿದ್ದೆ. ಅವರು ಜಗದೀಶು ಅನೂಪನ್ ಕರೆದು ಕೇಳಿದ್ರು, ಏನಾರು ಈ ಹುಡುಗನಿಗೊಂದು ರೋಲ್ ಕೊಡ್ತೀಯಾ ನೀನು ಅಂತ. ನೋಡೋಣ ಸರ್, ಎಲ್ಲನೂ ಫಿಕ್ಸ್ ಆಗೋಗಿದೆ, ಯಾವುದೋ ಒಂದು ಡಾಕ್ಟ್ರ್ ರೋಲ್ ಇದೆ, ಅದೊಂದಿದೆ, ಟ್ರೈ ಮಾಡ್ತೀನಿ ಅಂತ ಹೇಳಿದರು. ಸರಿ, ಮಾತಾಡ್ತಾ ಇದ್ವಿ. ಅಷ್ಟೊತ್ತಿಗೆ ಅನೂಪಿನ ಇನ್ನೊಬ್ಬ ಫ್ರೆಂಡ್ ಇದ್ದಾರೆ, ಪ್ರಾಣ್ ಅಂತ. ಎಲ್ಲಿ ಇದ್ದಾರೆ ಪ್ರಾಣ್ ಈಗ? ಓಕೆ, ಅವರು he was AD with Anoop. ಅವರು ಬಂದೇನೋ ಹೇಳಿದ್ರು ಅಂತ ಕಾಣಿಸುತ್ತೆ. ಆಮೇಲೆ ಅನೂಪ್ ಬಂದರು, ಒಂದು ಪೊಲೀಸ್ ರೋಲ್ ಇದೆ ಮಾಡ್ತೀರಾ ಅಂತ. ಪೊಲೀಸ್ ರೋಲ್ ಮಾಡೋಕೆ ಅವಾಗ ಬಹಳ ಖುಷಿ ಇತ್ತು ನನಗೆ. ಯಾಕೆಂದ್ರೆ ನನಗೊಂದು ಡ್ರೀಮ್ ಇತ್ತು, ನಾನು IPS ಓದಬೇಕು, ಆಫೀಸರ್ ಆಗಬೇಕು ಅಂತ. ಆಗಲಿಲ್ಲ, ಹಿಂಗಾರು ತೀರಿಸ್ಕೊಂಬಿಡೋಣ ಅಂತ ಒಂದು ಚಪಲ ಇತ್ತು. ಅನೂಪ್ ಒಂದು ಆಡಿಷನ್ ಮಾಡೋಣ ಕೇಳಿದ್ರು. ಅಲ್ಲೇ ನಿರೂಪು, ನಾನು, ಅನೂಪ್ ಒಂದು ಮಾಡಿದ್ವಿ. And he was impressed. ಇವತ್ತಿಗೂ ನನ್ನ ಅನೂಪ್ ಫೋನ್ ಮಾಡಿದಾಗೆಲ್ಲ ಏನ್ರಿ ಹಾದಿಮನಿ ಅಂತಲೇ ಕೇಳ್ತಾರೆ ಹೊರತು ನನ್ನ ಹೆಸರೇ ಹೇಳಲ್ಲ ಅವರು. So <laughs> that was the how I joined ಅಂತ. ಅದಾದಮೇಲೆ he gave me full liberty. ನನಗೆ ಆ್ಯಕ್ಟ್ ಮಾಡಬೇಕಾದ್ರೆ ನನಗೆ ಫುಲ್ ಸ್ಪೇಸ್ ಕೊಟ್ಟಿದ್ದರು, ಏನಾದ್ರು ಮಾಡು ನೀನು, ಒಟ್ಟಿನಲ್ಲಿ ಹೀಗೆ ಮಾಡು ಅಂತ. So I took the privilege. ಅದೊಂದು ತುಂಬ ನಮಗೆ ಕಾಡಿದ್ದು ಒಂದು ಸೀನು ಅಂದರೆ, ಬಹುಶಃ ಡಿಸೆಂಬರ್ ಚಳಿಲಿ ಮಡಿಕೇರಿಲಿ ಮಳೇಲಿ ಮಾಡಿದ್ದು ನಾವು.
ಮಡಿಕೇರಿ ಚಳಿ, ಅದು ಡಿಸೆಂಬರ್ ಚಳಿ, ಅದು ನೀರು ಹುಯ್ಕೊಂಡು ಮಳೆ ಸೀನು, ಪೆನ್ ಡ್ರೈವ್ ಕಿತ್ಕೊಳ್ಳೋದೊಂದು ಸೀನ್ ಬರುತ್ತೆ. ವಿಲಿಯಮ್ಸ್ ಎಲ್ಲ ಸಿಕ್ಕಾಪಟ್ಟೆ ಚಳಿ, ಸಿಕ್ಕಾಪಟ್ಟೆ ಚಳಿ. ಆ ತಣ್ಣೀರಲ್ಲಿ ಮೇಲಿಂದ ನೀರು ಬೀಳ್ತಾ ಇದೆ, ಗಡಗಡ ಗಡಗಡ ಅಂತ ದವಡೆ ಹೊಡ್ಕೋತಾ ಇತ್ತು. ಅದು ಹೇಳಕ್ಕೆ ಆಗಲ್ಲ ಹಂಗೆ, ಅಷ್ಟು ಇಂಟೆನ್ಸ್ ಸೀನ್ ಬೇರೆ ಅದು. ತುಂಬ ಆ ಥರದ ಸೀನ್ಗಳೆಲ್ಲ ತುಂಬ ಖುಷಿಪಟ್ಟು ಇದು ಸುಧಾಕರ್ ಭಂಡಾರಿ ಸರ್ ಹೇಳ್ದಂಗೆ ಇದನ್ನು ಪ್ಯಾಷನ್ ಆಗಿ ಎಲ್ಲರೂ ಮಾಡಿದ್ದೀವಿ ನಾವು. ಯಾರು ಇದನ್ನು ಒಂದು ಸಿನಿಮಾ ನಾವು ಆ್ಯಕ್ಟ್ ಮಾಡೋಕ್ಕೆ ಬಂದಿದ್ದೀವಿ ಅಂತ ಅಂದ್ಕೊಂಡು ಮಾಡಲೇ ಇಲ್ಲ ನಾವು. It was all ಏನೋ ಒಂಥರ ಹುಮ್ಮಸ್ಸು. ಎಷ್ಟೋ ನೈಟ್ ಆದರೂ ನಮಗೆ ನೈಟ್ ಕಾಲ್ ಶೀಟು ಅಂತಲೂ ಏನೋ ಅನ್ನಿಸ್ತಿರ್ಲಿಲ್ಲ ನಮಗೆ. We were so enthusiastic at that time. ತುಂಬ ಚೆನ್ನಾಗಿತ್ತು ನಮ್ಮ ದಿನಗಳು. ಇವತ್ತಿಗೂ ಬಹಳಷ್ಟು ಜನ ಕೇಳ್ತಾರೆ, RANGITARANGAದಲ್ಲಿ ನೀವು ಮಾಡಿದ್ರಲ್ವಾ ಅಂತ. ಎಷ್ಟೋ ಜನ ಇನ್ನೂ ನೋಡೇ ಇಲ್ಲ RANGITARANGAನ. ಅದು ಸನ್ ನೆಕ್ಸ್ಟಲ್ಲಿದೆ ಅಂತ ನೋಡೇ ಇಲ್ಲ. ಇನ್ನು ಯೂಟ್ಯೂಬಲ್ಲೆಲ್ಲ ಹಿಂದಿ ವರ್ಷನ್ ಇದೆ, ಕೆಲವ್ದು ಅದು ನೋಡಿದ್ದಾರೆ, ಬಟ್ ಒರಿಜಿನಲ್ kannada ಎಷ್ಟೋ ಜನ ನೋಡಿಲ್ಲ. ರೀ ರಿಲೀಸ್ ಮಾಡ್ತಾ ಇರೋದ್ರಿಂದ ಬಹುಶಃ ಸಾಯಿ ಸರ್ ಹೇಳ್ದಂಗೆ ಮತ್ತೆ ನಮ್ಮದು ಇನ್ನೊಂದು ಸ್ವಲ್ಪ ರಿವೈಂಡ್ ಆಗುತ್ತೆ, ಮತ್ತೆ ಇನ್ನೊಂದು ಸ್ವಲ್ಪ ಹೊಸಬ್ರು ಡೈರೆಕ್ಟರ್ಗಳು ಅವ್ರು ಇವರೆಲ್ಲ ನೋಡಿ ಎಲ್ಲ ಮತ್ತೆ ನನ್ನ ಪೊಲೀಸ್ ಪಾತ್ರ ಕರಿಬೋದು, ಅದೇ ಹೆದರಿಕೆ ಕೂಡ. ಒಟ್ಟಾರೆಯಾಗಿ ಮತ್ತೆ ರೀ ರಿಲೀಸ್ ಆಗ್ತಾ ಇರೋದೊಂದು ಖುಷಿ ಕೊಟ್ಟಿದೆ. ಈ ಸಿನಿಮಾದಿಂದ ನನಗೊಂದು ಹೆಸರು ಬಂದಿದೆ ಅನ್ನೋದನ್ನು ತುಂಬ ಹೆಮ್ಮೆಯಿಂದ ಹೇಳ್ಕೊತೀನಿ. Thanks Anoop, Sudhakar Bhandari sir and all the dignitaries here. And ತುಂಬ ಚೆನ್ನಾಗಿ ತೋರಿಸಿರೋದು Willy. Thank you everybody, thank you.